ಅಮೆರಿಕಾದಲ್ಲೇ ಇದ್ದ ಅನ್ನೋದಕ್ಕೆ ಬ್ಯಾಂಕ್ ಸ್ಟೇಟ್ಮೆಂಟ್ ತೋರಿಸ್ತಾ ಇದ್ದಾರೆ. ಡೆಬಿಟ್ ಕಾರ್ಡ್ ನೋಡಿ, ಯಾವಾಗ ಅವಾಗ 9ನೇ ತಾರೀಕಿಗೆ 10ನೇ ತಿಂಗಳು 2012ನಲ್ಲಿ ಅವನು ದುಡ್ಡು ಡ್ರಾ ಮಾಡಿದ್ದ, ಅವನು ATM ಹೋಗಿ ಡ್ರಾ ಮಾಡಿದ್ದ, ಇನ್ನೇನೋ ಟ್ರಾನ್ಸಾಕ್ಷನ್ ತೋರಿಸ್ತಾ ಇದ್ದಾರೆ. ಆಯ್ತು, ಒಪ್ಕೊಂಡು. ಹಾಗಿದ್ರೆ ಆ ಸ್ಟೇಟ್ಮೆಂಟ್ ಎಲ್ಲ ಯಾರ ಕಡೆಯಿಂದ ಬಂತದು? ಬೇಕಲ್ಲ, ನಿಮಗೆ ಯಾರು ಕೊಟ್ರು ಅದನ್ನ? ನಾನ್ ಹೇಳ್ತಾ ಇದ್ದೀನಿ ಕೇಳಿ. ಆ ಸ್ಟೇಟ್ಮೆಂಟ್ ಅನ್ನ CID ತನಿಖೆ ಆಗಬೇಕಾದ್ರೆ ಆ ಮಗುವಿನ ಅಪ್ಪ, ಆ ಮಗುವಿನ ಶ್ರೀಯುತ ತಂದೆಯವರೇ CID ಅಧಿಕಾರಿಗಳಿಗೆ, CBI ಅಧಿಕಾರಿಗಳಿಗೆ ಮಾತ್ರ ಕೊಟ್ಟಿದ್ದಾರೆ. ನಿಮ್ಮ ಕಡೆ ಹೆಂಗ್ ಬಂತದು? ದಿನೇಶ್ ಅಂತ ಐ ವಿಟ್ನೆಸ್, ರಸ್ತೆಯಲ್ಲಿ ಆಕ್ಸಿಡೆಂಟ್ ಆಗಿ ಅವನು ಸಾಯ್ತಾನೆ. ಕೋರ್ಟ್ನಲ್ಲಿ ಪ್ಯಾರಾ 81ರಲ್ಲಿ ಅವರೇ ಹೇಳ್ತಾರೆ, ಬಾಹುಬಲಿ ಬೆಟ್ಟದಲ್ಲಿ CCTV ಇತ್ತು, ಪ್ರಕೃತಿ ಚಿಕಿತ್ಸಾಲಯದ ಎದುರುಗಡೆ CCTV ಇತ್ತು, ಟಿವಿ ಮುಂದೆ ಮಾತ್ರ ಹೆದರ್ಕೊಂಡು ಇಲ್ಲ ನನಗೇನು ಗೊತ್ತಿಲ್ಲ ಅಂತ ಹೇಳ್ತಾರೆ. New York Stern School of Business ಅಂದ್ರೆ ಅದೇ ಪ್ರತ್ಯೇಕ, ಇದೇ ಪ್ರತ್ಯೇಕ. ಇವ್ರು ಹೇಳ್ತಾ ಇರೋ ಕಾಲೇಜೇ ಬೇರೆ, ಅವ್ರು ತೋರಿಸ್ತಾ ಇರೋ ಕಾಲೇಜೇ ಬೇರೆ. ಮತ್ತೆ ಹಿರಿಯರು ಹೇಳ್ತಾರೆ MBA ಮಾಡ್ತಾ ಇದ್ದ ಅಂತ ಹೇಳಿ. ಮಾತಾಕಿ ಸನಾತನ ಹಿಂದೂ ಧರ್ಮಕ್ಕೆ, ಸನಾತನ ಹಿಂದೂ ಧರ್ಮಕ್ಕೆ, ಸೌಜನ್ಯ ನ್ಯಾಯಪರ ಹೋರಾಟಕ್ಕೆ. ಈ ಹೋರಾಟದ ವೇದಿಕೆ ಮೇಲೆ ಉಪಸ್ಥಿತರಿರುವಂತಹ ಕಳೆದ 11 ವರ್ಷಗಳಿಂದ ಆ ತಾಯಿ ಅದೆಷ್ಟು ನೊಂದ್ಕೊಂಡಾಳೋ ಗೊತ್ತಿಲ್ಲ, ಅದು ನಮಗ್ ಗೊತ್ತಾಗಲ್ಲ. ಆ 9 ತಿಂಗಳಿನಿಂದ ಹೆತ್ತು ಹೊತ್ತು ಸಾಕಿದಂತಹ ಆ ತಾಯಿ ಇವತ್ತು ಈ ರಾಜ್ಯದ ಮೂಲೆ ಮೂಲೆಯಲ್ಲಿ ಈ ಪ್ರತಿಭಟನೆಯಲ್ಲಿ ಭಾಗಿಯಾಗಿ ಎಲ್ಲರ ಮುಂದೆ ಕೈಚಾಚಿ ಸೆರಗೊಡ್ಡಿ ತನ್ನ ಮಗಳ ನ್ಯಾಯಕ್ಕಾಗಿ ಬೇಡಿಕೊಳ್ತಾ ಇರುವಂತಹ ತಾಯಿ ಕುಸುಮಾವತಿ ಅವರೇ, ನಿರಂತರ 11 ವರ್ಷಗಳಿಂದ ಯಾವುದೇ ಹೆದರಿಕೆಗೆ ಬೆದ್ದದೆ, ಯಾವುದೇ ಕೇಸ್ಗಳಿಗೆ ಹಿಂದೇಟು ಹಾಕದೆ, ಕಲ್ಲು ಬಂಡೆಯ ರೀತಿ ಆ ತಾಯಿ ಕುಸುಮಾವತಿಯ ಪರವಾಗಿ, ಸೌಜನ್ಯಾಳ ಪರವಾಗಿ ನಿಂತು ಇವತ್ತು ಇಡೀ ರಾಜ್ಯ ಅಲ್ಲ, ಇಡೀ ದೇಶದಲ್ಲಿ ಹೋರಾಟದ ಕಿಚ್ಚನ್ನ ಹಚ್ಚಿದಂತಹ ಮಹೇಶ್ ಶೆಟ್ಟಿ ತಿಮರೋಡಿ ಅವರೇ, ಈಗ ತಾನೇ ನಮ್ಮ ಹಿರಿಯಣ್ಣನಾದಂತಹ ತಮ್ಮಣ್ಣ ಶೆಟ್ಟರು ತುಳುವಿನಲ್ಲಿ ಹೇಳ್ತಾ ಇದ್ರು. ನನಗೆ ಪೂರ್ತಿ ಅರ್ಥ ಆಗಲ್ಲ, ಆದ್ರೆ ಕೆಲವೊಂದಿಷ್ಟು ಅವರ ಧಾಟಿ ಅರ್ಥ ಆಗುತ್ತೆ. ಅವ್ರಿಗೆ ನಿನ್ನೆ ತಾನೇ ನೋಟಿಸ್ ಬಂದಿದೆ, ಮಾತಾಡಬಾರ್ದು ತಮ್ಮಣ್ಣವರು, ಮಾತಾಡಬಾರ್ದು ತಮ್ಮಣ್ಣವರು ಅಂತ ಹೇಳಿ. ಅವ್ರ ಜೊತೆಗೆ ಇನ್ನೂ ಇಬ್ಬರಿಗೆ ಬಂದಿದೆ. ಹಿರಿಯ ನ್ಯಾಯವಾದಿಗಳಾದಂತಹ ಅಂಬಿಕಾ ಅಕ್ಕ ಮತ್ತು ಪ್ರಸನ್ನ ರವಿ ಅಕ್ಕ, ಬಹಳ ಒಳ್ಳೆಯ ವಾಗ್ಮಿಗಳು, ಹೋರಾಟಗಾರರು. ಅವ್ರ ಮೇಲೇನೂ ನೋಟಿಸ್ ಬಂದಿದೆ, ಹೋರಾಟ ಮಾಡಬಾರ್ದು ಅಂತ ಹೇಳಿ. ಯಾರು ನೋಟಿಸ್ ಕಳ್ಸಿದಾರೆ ಹೇಳಿ? ಅವ್ರಿಗೂ ಹೇಳ್ತಾ ಇದ್ದಾರೆ, ನಾವು ಹೋರಾಟ ಮಾಡ್ತಾ ಇದೀವಿ ಅಂತ ಹೇಳಿ. ಆತ್ಮೀಯರಾದಂತಹ ತಮ್ಮಣ್ಣ ಶೆಟ್ಟಿ ಅವರೇ, ಇಲ್ಲಿ ನೆರೆದಂತಹ ಸಮಸ್ತ ಮಲ್ಪೆಯ ಅತ್ಯಂತ ಜಾಗೃತವಾದಂತಹ ನಾಗರಿಕ ಸಮಾಜದವರೇ, ಹೇಳಿದ್ರು ಇಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಮಗುವೀರರಿದ್ದಾರೆ, ಎಲ್ಲ ಸಮಾಜದವರಿದ್ದಾರೆ ಅಂತ ಹೇಳಿ. ನಾನು ಅನ್ಕೊಂಡೆ, ನಾನು ಬರಲೇಬೇಕು, ಮಾತಾಡಲೇಬೇಕು. ಯಾಕಂದ್ರೆ ನಾನು ಒಬ್ಬ ಮೊಗವೀರ. ಬರೀ ಜಾತಿಯಿಂದ ಮಾತ್ರ ಅಲ್ಲ, ವೃತ್ತಿಯಿಂದಲೂ ಕೂಡ ನಾನು ಮೊಗವೀರ. ಕಣ್ಣೂರಿನಲ್ಲಿ ನಂದು ಬೋಟ್ ಇದೆ. ಕೇರಳದ ಕಣ್ಣೂರಲ್ಲಿ ಇದೇ ಕುಂದಾಪುರದ ಗಣೇಶ್ ಅನ್ನೋರು ನನ್ನ ಬೋಟನ್ನು 2 ವರ್ಷದಿಂದ ನಡೆಸ್ತಾ ಇದ್ದಾರೆ. ಆ ಬೋಟ್ ಯಾಕೆ ತಗೊಂಡಿದ್ದೀನಿ ಅಂತ ಹೇಳಿದ್ರೆ ನನಗೊಂದು ಹೆಮ್ಮೆ. ಮೊಗವೀರರು ನಮ್ಮ ಕುಲಕಸಬನ್ನ ಬಿಡಬಾರ್ದು ಅಂತ ಹೇಳಿ ನಾವೊಂದು ಇವತ್ತು ಬೋಟನ್ನ ನಡೆಸ್ತಾ ಇದ್ದೇನೆ. ಹೀಗಾಗಿ ನಮ್ಮ ಅಣ್ತಮ್ಮರ ನಡುವೆ ಬಂದು ಇವತ್ತು ಈ ಹೋರಾಟದಲ್ಲಿ ನಾನು ಪಾಲ್ಗೊಂಡಿದ್ದೇನೆ. ಇಲ್ಲಿ ನೆರೆದಂತಹ ಸಮಸ್ತ ಜನತೆಗೆ ಧನ್ಯವಾದಗಳನ್ನು ಹೇಳ್ತಾ, ಮತ್ತು ಇನ್ನೊಬ್ರು ಅವ್ರ ಹೆಸರನ್ನ ಹೇಳಬೇಕು. ಕಳೆದ 2 ತಿಂಗಳಿನಿಂದ 3 ತಿಂಗಳಿನಿಂದ ನಮ್ಮ ಹೋರಾಟದ ಇಲ್ಲಿ ಭಾಗಿಯಾದಂತಹ ಎಲ್ಲ ಹೋರಾಟಗಾರರಿಗೆ, ಎಲ್ಲ ಯೂಟ್ಯೂಬ್ನವರಿಗೆ, ಎಲ್ಲ ಪತ್ರಿಕೆಗಳದವರಿಗೆ ನೋಟಿಸ್ ಕಳಿಸಿ ಕಳಿಸಿ ಸುಸ್ತಾದಂತಹ ಆತ್ಮೀಯರಾದಂತಹ ಶೀನಪ್ಪಣ್ಣನವರೇ, ಸುಮಾರು ಜನ ಕೇಳ್ತಾ ಇದ್ರು, ಚಿನ್ನಪ್ಪಣ್ಣ ಯಾರ್ರಿ, ಯಾರು ಚಿನ್ನಪ್ಪಣ್ಣ ಅಂತ ಮೆಸೇಜ್ ಹಾಕ್ತಾ ಇರ್ತಾರೆ. ಪಾಪ ಅವರು ಸಜ್ಜನರು ಅಂತ ಕೇಳಿದ್ದೇನೆ. ನಾವೆಲ್ಲರನ್ನೂ ಟೀಕೆ ಮಾಡಬಾರ್ದು. ಒಬ್ಬ ಸಜ್ಜನ ವ್ಯಕ್ತಿ. ಆದ್ರೆ ಯಾರು ಒಳ್ಳೆಯವರು ಇರ್ತಾರೆ ಅವ್ರದೇ ಗ್ರಹಚಾರ ಕೆಡ್ತದೆ. ಅವರಿಂತ್ರ ಎಲ್ಲರಿಗೂ ಒಂದು ನೋಟಿಸ್ ಕಳಿಸ್ತಾ ಇದ್ದಾರೆ, ಹೆಸರಿಟ್ಟು ಮಾತಾಡಬೇಡ್ರಿ, ಹೆಸರಿಟ್ಟು ಮಾತಾಡಬಾರ್ದು, ನೀವು ಬೈದು ಮಾತಾಡಬೇಡಿ. ಮತ್ತೆ ಈ ಒಂದು ಹೆಣ್ಣು ಮಗಳು, ಸೌಜನ್ಯ ಅಂತ ಹೆಣ್ಣು ಮಗಳು ನರಕ ಯಾತನೆಯನ್ನ ಅನುಭವಿಸಿ ನಮ್ಮನ್ನೆಲ್ಲ ಬಿಟ್ಟು ಹೋದಲಲ್ಲ, ಆ ಅಪರಾಧದ ಸಂಶಯ ಯಾರ ಮೇಲಿದೆ ಅವ್ರ ಬಗ್ಗೆ ಮತ್ತಿನ್ನೇನು ಆರತಿ ತಟ್ಟಿ ಎತ್ತಿ ಮಾತಾಡ್ಬೇಕನು, ಆರತಿ ತಟ್ಟಿ ಎತ್ತಿ. ಇವತ್ತಿನ ಈ ಸಂದರ್ಭದಲ್ಲಿ ಬರೀ ಒಂದು 2-3 ವಿಷಯಗಳನ್ನ ಮಾತಾಡ್ತೇನೆ. ಮೊದಲನೇದಾಗಿ ಈ ಗೊಂದಲಗಳನ್ನ ಸೃಷ್ಟಿ ಮಾಡ್ತಾ ಇದ್ದಾರೆ. ಕಳೆದ 15 ದಿನದಿಂದ ನಾವು ನೋಡ್ತಾ ಇದ್ದೀವಿ, ಸಾರ್ವಜನಿಕರಲ್ಲಿ ಒಂದಿಷ್ಟು ಗೊಂದಲ. ಒಂದು ಮಾತಿದೆ, if you cannot convince you confuse. ಒಂದು ವೇಳೆ ಎದುರುಗಡೆ ಇದ್ದವನನ್ನ ಅವನಿಗೆ ನಾನು ತಿಳಿ ಹೇಳೋದಕ್ಕಾಗದೆ ಹೋದ್ರೆ ಅವನನ್ನ ಗೊಂದಲಕ್ಕೀಡು ಮಾಡುವಂತ. ಅದರಲ್ಲಿ ಮೊದಲನೇದಾಗಿ ಅವ್ರು ಏನ್ ಮಾಡ್ತಾ ಇದ್ದಾರೆ ಅಂದ್ರೆ, ಕಳೆದ ಒಂದು 15 ದಿನದಿಂದ ಈ ಸುದ್ದಿ ನಡೆದಿದೆ. ಇವರು ಇಷ್ಟು ಬೀದಿ ಹೋರಾಟ ಮಾಡ್ತಾರೆ, ಬೀದಿ ಬೀದಿಯಲ್ಲಿ ಭಾಷಣ ಮಾಡ್ತಾರೆ, ಯಾಕೆ ಮೇಲ್ಮನವಿ ಹೈಕೋರ್ಟ್ಗೆ ಸಲ್ಲಿಸ್ತಾ ಇಲ್ಲ ಅಂತ ಹೇಳಿ. ಹೈಕೋರ್ಟ್ಗೆ ನೀವು ಮೇಲ್ಮನವಿ ಸಲ್ಲಿಸಬಹುದಲ್ಲ. ಒಂದು ತಿಳ್ಕೊಳ್ಳಿ, ಮೇಲ್ಮನವಿ ಅಂದ್ರೆ ಅದು ಮರು ತನಿಖೆ ಅಲ್ಲ. ಇದೇ ಗೊಂದಲವನ್ನೇ ಮಾಡ್ತಾ ಇದ್ದಾರೆ ಅವರು. ಹೋರಾಟಗಾರರು, ನಿಜವಾದ ಹೋರಾಟಗಾರರು ಹೇಳ್ತಾ ಇರೋದಂತಂದ್ರೆ ಮರು ತನಿಖೆ ಮಾಡಿ, ಮೇಲ್ಮನವಿ ಅಲ್ಲ. ಮೇಲ್ಮನವಿ ಅಂದ್ರೆ ಏನಾಗುತ್ತೆ, FIR ನಲ್ಲಿ ಯಾರ ಹೆಸರಿದೆ? ಸಂತೋಷ್ ರಾವ್ ಹೆಸರು ಮಾತ್ರ ಇದೆ. FIR ಆದ ನಂತರ ತನಿಖೆ ಆಗಬೇಕಾದ್ರೆ CID ನಿಂತ್ರ 2 ಸಾರಿ ತನಿಖೆ ಆಯ್ತು, 2 ವರದಿ ಬಂತು. ಅದಾದ ನಂತರ CBI ನಿಂತ್ರ ವರದಿ ತನಿಖೆ ಆಯ್ತು. ಅದರಲ್ಲಿಯೂ ಕೂಡ ಸಂತೋಷ್ ರಾವ್ನೇ ಇಟ್ಟಿದ್ದಾರೆ ಅವರು. ಆದ್ರೆ ಸಂತೋಷ್ ರಾವ್ ನಿರಪರಾಧಿ ಅಂತ ಹೇಳಿ ಕಳೆದ ಜೂನ್ ನಲ್ಲಿ ಮಾನ್ಯ CBI ನ್ಯಾಯಾಲಯನೇ ಹೇಳ್ತು, ಬಹಳ ಸ್ಪಷ್ಟವಾಗಿ ಹೇಳಿದೆ. ಈ ತನಿಖೆಯನ್ನ ಎಷ್ಟು ಗಂಭೀರವಾಗಿ ತನಿಖೆ ಮಾಡಬೇಕಿತ್ತು ಅಷ್ಟು ಗಂಭೀರವಾಗಿ ತನಿಖೆ ಮಾಡಲಿಲ್ಲ ಅಂತ ಮಾನ್ಯ ನ್ಯಾಯಾಧೀಶರು ಹೇಳಿದ್ದಾರೆ. ಹೌದಾ? ಆ ನಂತರ ಇಂತಹ ಘಟನೆ, ಈ ಹತ್ಯೆ, ಈ ಬರೀ ಅತ್ಯಾಚಾರ ಅಲ್ಲ, ಇದು ಸಾಮೂಹಿಕ ಅತ್ಯಾಚಾರ. ಅಂದ್ರೆ ಎರಡಕ್ಕಿಂತಲೂ ಹೆಚ್ಚಿಗೆ ಜನ ಮಾಡ್ತಕ್ಕಂತಹ ಘೋರ ಅಪರಾಧ ಅಂತ ಹೇಳಿ ಸ್ವತಃ ನ್ಯಾಯಾಲಯದ ಮುಂದೆ ಪೊಲೀಸ್ ವಿಟ್ನೆಸ್ ಹೇಳ್ತಾರೆ. ಅಂದ್ರೆ ಸಂತೋಷ್ ರಾವ್ ಇದರಲ್ಲಿ ಅಪರಾಧಿ ಅಲ್ಲ ಅಂದಂಗಾಯ್ತು. ಹಿಂಗಾಗಿ ಅವ್ರನ್ನ ಖುಲಾಸೆ ಮಾಡಿದ್ರು. ಮತ್ತೆ ಇನ್ಯಾಕೆ ನಾವು ಮೇಲ್ಮನವಿ ಸಲ್ಲಿಸ್ಬೇಕು ಸಂತೋಷ್ ರಾವ್ನ ವಿರುದ್ಧ? ಇವ್ರು ಹೇಳ್ತಾ ಇದ್ದಾರೆ, ಒತ್ತಡ ಹಾಕ್ತಾ ಇದ್ದಾರೆ, ಪೋಸ್ಟ್ ಹಾಕ್ತಾ ಇದ್ದಾರೆ, ಸುಳ್ಳು ಸುಳ್ಳು. ಇನ್ನೂ 6 ದಿನ ಮಾತ್ರ ಮೇಲ್ಮನವಿಗೆ, ಇನ್ನೂ 5 ದಿನ ಮಾತ್ರ, ಇನ್ನೂ 4 ದಿನ ಮಾತ್ರ. ಇದೇನು ಸೂಪರ್ ಮಾರ್ಕೆಟ್ ಅಲ್ಲಿ ಆಫರ್ ಏನು? ಗಣಪತಿ ಹಬ್ಬದ್ದು, ದೀಪಾವಳಿ ಹಬ್ಬದ ಆಫರು, ಗೆಟ್ 1 ಬೈ 1, ಇನ್ನು 4 ದಿನ ಮಾತ್ರ. ಎಂತ ಮುಟ್ಟಾಳ್ರಿದ್ರಿ ನೀವು. ಬರೀ 60, ಈಗ ಅವ್ರು ಹೇಳ್ತಾರೆ 90 ದಿನ ಅಲ್ಲ, ಅದು 60 ದಿನ ಮುಗಿದು ಒಂದು ತಿಂಗಳಾಯ್ತು, ನೀವು ಮಲ್ಕೊಂಡಿದ್ದೀರಂತ ಕಾಣುತ್ತೆ. ಒಂದು ವರ್ಷ ಆದ ಮೇಲೇನು ಕೂಡ ಮೇಲ್ಮನವಿ ಹಾಕ್ಬಹುದು, ಬೇಕಾದಂತಹ ಗ್ರೌಂಡ್ಸ್ ಅನ್ನ ನಾವು ಬರೆದು ಹಾಕ್ಬಹುದು. ಆದ್ರೆ ನಮಗೆ ಅವಶ್ಯಕತೆ ಇಲ್ಲ. ಆ ನಂತರ ಸಂತೋಷ್ ರಾವ್ ಒಂದು ಮರು ತನಿಖೆ ಆಗಲ್ಲ, ಯಾರು ಪೊಲೀಸ್ ಸ್ಟೇಷನ್ ಕರೆದು ಸಂತೋಷ್ ರಾವ್ ಕೇಳಲ್ಲ. ಅದು ಹೈಕೋರ್ಟ್ ನಲ್ಲಿ ವಾದ ವಿವಾದ ಆಗತ್ತೆ, ಇಷ್ಟೇ ಇಷ್ಟೇ ಆಗೋದು. ಅದು ಟೈಮ್ ಎಷ್ಟು ಬೇಕದಕ್ಕೆ? ಕಡಿಮೆ ಅಂದ್ರೂ 2 ವರ್ಷ, ಜಾಸ್ತಿ ಅಂದ್ರೆ 10 ವರ್ಷದ ತನಕ ಅದೇ ಎದ್ದ ಹೋಗ್ತಾರೆ. ತಾರೀಖ್ ಪೇ ತಾರೀಖ್, ತಾರೀಖ್ ಪೇ ತಾರೀಖ್, ತಾರೀಖ್ ಪೇ ತಾರೀಖ್. ಸಂತೋಷ್ ರಾವ್ ಒಂದು ಮರು ವಿಚಾರಣೆ ಆಗಲ್ಲ. ಆದ್ರೆ ಇದನ್ನ ಮಾಡಿದ್ರೆ ಏನಾಗುತ್ತೆ ಹೇಳಿ? ನಿಜವಾದ ಅಪರಾಧಿಗಳು ಯಾರಿದಾರಲ್ಲ, ನಿಜವಾದ ಆರೋಪಿಗಳು ಯಾರಿದಾರಲ್ಲ, ಅವರಿಗೆ ತಪ್ಪಿಸ್ಕೊಂಡು ಹೋಗೋದಕ್ಕೆ ಅನುಕೂಲ ಆಗುತ್ತೆ. ಈಗ ನಾವು ಸರ್ಕಾರಕ್ಕೆ ಏನ್ ಹೇಳ್ತಾ ಇದ್ದೀವಿ? ಮರು ತನಿಖೆ ಮಾಡಿ. ಮರು ತನಿಖೆ ಮಾಡ್ಬೇಕು ನಾವು ಹೋದ್ರೆ ಸರ್ಕಾರದವ್ರು ಏನ್ ಹೇಳ್ತಾರೆ? ಹೈಕೋರ್ಟ್ ಅಲ್ಲಿ ಹೋಗಿದ್ದೀರಲ್ಲ ನೀವು ಮೇಲ್ಮನವಿಗೆ, ಹೈಕೋರ್ಟ್ ನಲ್ಲಿ ವಿಚಾರಣೆ ಇದೆ, ಅದು ಮುಗಿಲಿ ಅಂತ ಹೇಳ್ತಾರೆ ಅವರು. ಇದು ಬೇಕಾ? ಒಂದು ವೇಳೆ ನೀವು ಒಪ್ಕೊಂಡ್ಬಿಡಿ, ನೀವು ಹೇಳಿ, ಜನಸಾಮಾನ್ಯರು ನೀವು ಹೇಳಿ, ಸಂತೋಷ್ ರಾವ್ನ ಮತ್ತೆ ಕೋರ್ಟಿಗೆ ಎಳಿಬೇಕಾ? ಎಳಿಬೇಕಾ ಇಲ್ಲ ಅಂತ ಹೇಳಿದ್ರೆ ಕೈ ಎತ್ತಿ ಇಲ್ಲ ಅಂತ ದಯವಿಟ್ಟು ಹೇಳ್ಬಿಡಿ. ದಯವಿಟ್ಟು ಕ್ಯಾಮ್ರಾದವರು ಕೂಡ ಆ ಕಡೆ ತೋರಿಸಿ. ಸಂತೋಷ್ ರಾವ್ ಏನಾದ್ರೂ ಅವನಿಗೆ ಮತ್ತೆ ಸಂತೋಷ್ ರಾವ್ನಿಗೆ ಒಬ್ಬ ನಿರಪರಾಧಿ ಅಲ್ಲಿ ಹೇಳ್ತಾರೆ, ಇವರೇ ಹಿಡ್ಕೊಂಡು ಬಂದಿದ್ದವ್ರನ್ನ, ಮರಿ ಪೂಜ್ಯರು 3 ಜನ ಇದಾರಲ್ಲ, ಅವರೇ ಹಿಡ್ಕೊಂಡು ಬಂದಿದ್ದವನ ಬಾಹುಬಲಿ ಬೆಟ್ಟದಲ್ಲಿ. ಅರೆ, ಅವನು ಅತ್ಯಾಚಾರ ಮಾಡಿದ್ರೆ ಅವನೇ ಯಾಕ್ರಿ ಅಲ್ಲೇ ಬಂದು ಕುತ್ಕೋತಾನೆ? ಓಡ್ ಹೋಗ್ತಿರ್ಲಿಲ್ಲ ಅವನು? ಅಷ್ಟು ಕಾಮನ್ ಸೆನ್ಸ್ ಇಲ್ವಾ? ಅತ್ಯಾಚಾರ ಅವನೇ ಮಾಡಿದ್ರೆ ಅವನು ಹೋಗ್ತಿದ್ದಿಲ್ವಾ ಅಮೇರಿಕಕ್ಕೆ, ಲಂಡನ್ಗೆ, ಪ್ಯಾರಿಸ್ಗೆ? ಇಲ್ಲಿ ಯಾಕೆ ಇರ್ತಿದ್ನ ಅವನು ಬಾಹುಬಲಿ ಬೆಟ್ಟದಲ್ಲಿ?
ಯಾಕವರು ನೀವು ಮೇಲ್ಮನವಿ ಹೋಗಿ ಅಂತ ಹೇಳಿದ್ರೆ, 11 ವರ್ಷ ಆ ಪಾಪದ ಸಂತೋಷ್ ರಾವನ ನೆರಳಿನಲ್ಲೇ ಬಚ್ಚಿಟ್ಕೊಂಡಿದ್ದಾರೆ. ಯಾರನ್ನ ಕೇಳಿದ್ರು ಸಂತೋಷ್ ರಾವ್ ಇದಾನಲ್ಲ, ಯಾರನ್ನ ಕೇಳಿ ಸಂತೋಷ್ ರಾವ್ ಇದಾನಲ್ಲ, ಅಲ್ಲಿದಾನ ಅವನು. ಈಗಲೂ ಮತ್ತೆ ಅದೇ ಪ್ರಯತ್ನವನ್ನೇ ಮಾಡ್ತಾ ಇದ್ದಾರೆ. ಅದಕ್ಕೆ ನಾವು ಗಟ್ಟಿಯಾಗಿ ಹೇಳ್ತಾ ಇದ್ದೀವಿ, ದಯವಿಟ್ಟು ಈ ಸುಳ್ಳು ಪೋಸ್ಟ್ಗಳನ್ನ ನಂಬಬೇಡಿ. ನಾಲ್ಕೈದು ದಿನದಿಂದ ಬಹುಶಃ ತಾಯಿ ಕುಸುಮಾವತಿ ಮನೆಗೂ ಕೂಡ ಒಂದು ಹತ್ತಾರು ಜನ ಪ್ರಮುಖರು ಹೋಗಿದ್ದಾರೆ, ಮೇಲ್ಮನವಿ ಹಾಕಿ ಅಂತ ಹೇಳಿ. ಮೇಲ್ಮನವಿ ಹಾಕೋದ್ರಿಂದ ಹೋರಾಟ ನಿಂತು ಹೋಗುತ್ತೆ. ನಿಜವಾದ ಅಪರಾಧಿಗಳು, ನಿಜವಾದ ಸಂಶಯಾಸ್ಪದರು ಯಾರಿದ್ದಾರೆ ಅವರು ತಪ್ಪಿಸ್ಕೊಂಡು ಹೋಗ್ಬಿಡ್ತಾರೆ. ಅದಕ್ಕಾಗಿ ಸಾರ್ವಜನಿಕರಿಗೆ ನಾನು ವಿನಂತಿ ಮಾಡ್ತಾ ಇದ್ದೀನಿ, ಈ ರೀತಿಯಾದಂತಹ ಸುಳ್ಳು ವದಂತಿಗಳ ಕಡೆ ಗಮನವನ್ನ ಕೊಡಬೇಡಿ. ಅರೆ, ನೀವು ಮಾಡಿಯೇ ಇಲ್ಲ ಅಂತ ಹೇಳಿದ್ರೆ ಯಾಕಪ್ಪ ಮತ್ತು ನೀವು ಸಂತೋಷನ ಕಟ್ಕಟ್ಟೆಯಲ್ಲಿ ನಿಲ್ಲಿಸ್ತೀರಿ? ಇದರಲ್ಲೇ ಅರ್ಥ ಆಗುತ್ತಲ್ಲ ನಿಮ್ಮ ಉದ್ದೇಶ ಏನು ಅಂತ. ನೀವು ಸುಮ್ಮನೆ ಕುತ್ಕೋಬೇಕಾಗಿತ್ತು. ನೀವು ನಿಮ್ಮಲ್ಲಿ ಪಾಪದ ಪ್ರಜ್ಞೆ ಇಲ್ಲ ಅಂದ ಮೇಲೆ ನೀವು ಸುಮ್ಮನೆ ಕುತ್ಕೋಬೇಕಾಗಿತ್ತು. ಮತ್ತೆ ಯಾಕೆ ಪದೇ ಪದೇ ಸಂತೋಷ್ ರಾವ್ನೇ ಸೇರಿಸಿ, ಸಂತೋಷ್ ರಾವ್ನೇ ಸೇರಿಸಿ ಅಂತ ಯಾಕೆ ಹೇಳ್ತಾ ಇದ್ದೀರಿ? ಇದರಲ್ಲಿ ಒಂದು ತುಂಬಾ ಸೂಕ್ಷ್ಮವಾದ ವಿಚಾರವನ್ನು ನಿಮ್ ಮುಂದೆ ಹೇಳ್ತೇನೆ. ಎಲ್ಲರ ತಲೆಯಲ್ಲೂ ಕೂಡ ಒಂದು ಪ್ರಶ್ನೆ ಕಾಡ್ತಾ ಇದೆ, ಮತ್ತೆ ಯಾರು ಮಾಡಿರ್ಬಹುದು, ಯಾರು ಮಾಡಿರ್ಬಹುದು, ಯಾರು ಮಾಡಿದ್ದಾನೆ ಅಂತ ಒಬ್ಬನಿಗೆ ಗೊತ್ತಿರ್ತದೆ, ಹೌದಾ? ಅದ್ ಯಾರಿರ್ಬಹುದು ಹೇಳಿ ನೋಡೋಣ. ಆ? ಮತ್ತೆ ಮತ್ತೆ ಹೇಳಿ. ಬಹಳ ಕರೆಕ್ಟ್ ಆಗಿ ಹೇಳಿದ್ರು ಸ್ನೇಹಿತರು, ಬಹಳ ಕರೆಕ್ಟ್ ಆಗಿ ಹೇಳಿದ್ರು. ಯಾರು ಅಪರಾಧಿ ಅನ್ನೋದು ಯಾರು ಮಾಡಿರ್ತಾರಲ್ಲ ಅವನಿಗೆ ಗೊತ್ತಿದ್ದೇ ಇರುತ್ತೆ ತಾನೆ, ಗೊತ್ತಿದ್ದೇ ಇರುತ್ತೆ ತಾನೆ. ಅವನ ಆತ್ಮಸಾಕ್ಷಿ ಸುಮ್ಮನೆ ಕೊಡಕ್ ಬಿಡಲ್ಲ ಅವನಿಗೆ. ಈಗ ತಾನೇ ದೈವದ ಬಗ್ಗೆ ತಜ್ಞರಾದಂತಹ ತಮ್ಮಣ್ಣ ಶೆಟ್ಟಿ ಅವರು ಹೇಳಿದ್ರು, ಮನುಷ್ಯರು ಯಾರು ಎಷ್ಟೇ ಪ್ರಯತ್ನ ಪಟ್ಟರು ಕೂಡ ದೈವದ ನಿರ್ಣಯನೇ ಅಂತಿಮ. ನಾನೇನ್ ಹೇಳ್ತಾ ಇದ್ದಿದ್ದಂದ್ರೆ, ಯಾರು ನಿಜವಾಗಿ ಅಪರಾಧವನ್ನ ಮಾಡಿದ್ದಾನಲ್ಲ ಅವನ ಮನಸ್ಸಿನಲ್ಲಿ ತಲೆಯಲ್ಲಿ ಕೊರಿತಾನೇ ಇರ್ತದೆ, ಏನಾದ್ರೂ ಮಾಡ್ಬೇಕು ಏನಾದ್ರೂ ಮಾಡ್ಬೇಕು ಅಂತ ಅವ್ನು ಸುಮ್ಮನೆ ಇರಕ್ ಬಿಡಲ್ಲ. ಹಿಂಗಾಗಿನೇ ಅವ್ರು ಏನ್ ಮಾಡ್ತಾ ಇದ್ದಾರೆ, ಆ ಒಂದು ಕಪಟತನ ಇರ್ತಾನೆ ಇರ್ತದೆ. ಅವರು ಅದಕ್ಕೆ ಏನ್ ಮಾಡ್ತಾ ಇದ್ದಾರೆ, ಪ್ರತಿದಿನ ಏನಾದ್ರೂ ಒಂದ್ ಮಾಡ್ತಾ ಇರ್ತಾರೆ. ಮೇಲ್ಮನವಿ ಹಾಕಿ ಮೇಲ್ಮನವಿ ಹಾಕಿ. ಮಹೇಶ್ ಶೆಟ್ಟರ್ನ ಕಂಡ್ರೆ ಸುಮ್ಮನೆ ಇರಕ್ಕಾಗಲ್ಲ ಅವ್ರಿಗೆ. ಸುಮ್ಮನೆ ಒಂದು ಅಟ್ರಾಸಿಟಿ ಕೇಸ್ ಹಾಕೋದು, ಅವ್ರ ಮೇಲೆ ಒಂದು ಪೋಸ್ಟ್ ಹಾಕೋದು. ಈ ಅಪರಾಧಿಕ ಪ್ರಜ್ಞೆ ಇದೆಯಲ್ಲ, ಅಪರಾಧ ಮಾಡಿದವನಿಗೆ ಅದು ಸುಮ್ಮನೆ ಇರೋಕ್ ಬಿಡುದಿಲ್ಲ.
ಕಳೆದ ಒಂದು 10-15 ನಂತರ ಒಂದು ಚಾನೆಲ್ನಲ್ಲಿ ನಡೆದಿದೆ, ಆ ದಾಖಲೆ ತೋರಿಸ್ತೀವಿ, ಈ ದಾಖಲೆ ತೋರಿಸ್ತೀವಿ. ಅರೆ, ನೀವು ದಾಖಲೆ ತೋರಿಸಿದಾಗ ಮೊನ್ನೆ ನಾನು ಒಂದು ಪ್ರಶ್ನೆಯನ್ನ ಕೇಳಿದ್ವಿ. ನಮ್ಗೆ ಇರುವಂತ ಒಂದು ಸಂಶಯ ಏನಂದ್ರೆ, ಹಿರಿಯರಾದಂಥವ್ರು ಹೇಳ್ತಾರೆ ಒಂದು ವಿಡಿಯೋ ತುಣುಕಿನಲ್ಲಿ, ಆ ಹೊತ್ತಲ್ಲಿ ನಮ್ಮ ಮಗ MBA ಮಾಡ್ತಾ ಇದ್ದ ಅನ್ನೋದು ಇದೆ. ನೋಡಿ, ನೀವು ಆ ವಿಡಿಯೋ ತುಣುಕನ್ನ ನೋಡಿ. ನಾವು ಇರುವೆಯನ್ನು ಕೊಲ್ಲುವವರಲ್ಲ, ಸೊಳ್ಳೆಯನ್ನು ಕೂಡ ಕೊಲ್ಲುವವರಲ್ಲ. ಆ ಹೊತ್ತಿನಲ್ಲಿ ನಮ್ಮ ಮಗು ನ್ಯೂಯಾರ್ಕ್ನಲ್ಲಿ MBA ಮಾಡ್ತಾ ಇದ್ದ ಅಂತ ಹೇಳಿದ್ರು. ನಾವು ಅದು ಕೇಳಿದ್ವಿ, ನೀವು ತೋರಿಸಿದಂತಹ ವೀಸಾದಲ್ಲಿ ಏನಿದೆ? ಕಾಲೇಜಿನ ಹೆಸರು ಪಾಲಿಟೆಕ್ನಿಕ್ ನ್ಯೂಯಾರ್ಕ್ ಯೂನಿವರ್ಸಿಟಿ ಬ್ರೂಕ್ಲಿನ್ ಅಂತ ಇದೆ. ಬ್ರೂಕ್ಲಿನ್ ಅಂತಂದ್ರೆ ಪ್ರದೇಶದ ಹೆಸರು, ಹೌದಾ? ಆ ಚಾನೆಲ್ ನಲ್ಲಿ ಸ್ಕ್ರೋಲ್ ಮಾಡಿ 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 ತೋರಿಸ್ತಾ ಇರ್ತಾರೆ. ನೋಡಿ, ಇದು ಟರ್ನ್ ಕೂಲ್ ಆಫ್ ಏನೋ school of business New York university ಸಿಟಿಯಲ್ಲಿ ಈ ವರ್ಷ ಈ ತಿಂಗಳಿಗೆ ಈ ಕ್ಲಾಸ್ಗಳು ಪ್ರಾರಂಭ ಆಗುತ್ತೆ ಅಂತ ಹೇಳಿ ಒಂದು ಕ್ಯಾಲೆಂಡರ್ ತೋರಿಸ್ತಾರೆ. New York stern school of business ಅಂದ್ರೆ ಅದೇ ಪ್ರತ್ಯೇಕ, ಇದೇ ಪ್ರತ್ಯೇಕ. ಇವ್ರು ಹೇಳ್ತಾ ಇರೋ ಕಾಲೇಜೇ ಬೇರೆ, ಅವ್ರು ತೋರಿಸ್ತಾ ಇರೋ ಕಾಲೇಜೇ ಬೇರೆ. ಮತ್ತೆ ಹಿರಿಯರು ಹೇಳ್ತಾರೆ MBA ಮಾಡ್ತಾ ಇದ್ದ ಅಂತ ಹೇಳಿ. ಆದ್ರೆ ನಿನ್ನೆಯಿಂದ ಆ ಡಿಗ್ರಿನೇ ಚೇಂಜ್ ಆಗಿ ಹೋಗ್ಬಿಟ್ಟಿದೆ. ಇಲ್ಲ, MBA ಮಾಡ್ತಾ ಇದ್ದಿಲ್ಲ, ಅವನು MS ಮಾಡ್ತಾ ಇದ್ದ, MS ಮಾಡ್ತಾ ಇದ್ದ ಅಂತ ಹೇಳಿ. ನಮ್ಮ ಒಂದು ಯೂಟ್ಯೂಬ್ ಪತ್ರಕರ್ತರಿಗೆ ಅವರ ಪರವಾಗಿದಂತಹ ಒಬ್ಬ ವಕ್ತಾರ ಹೇಳ್ತಾರೆ, ಇಲ್ಲ ಬಿಡ್ರಿ, ಒಂದ್ ಸಣ್ಣ ತಪ್ಪಾಗಿದೆ, ಒಂದು ಸಣ್ಣ ತಪ್ಪು ಅಂತದು. ಈ ಸಣ್ಣ ತಪ್ಪನ್ನ ನಾನು ಮಾಡಿದ್ರೆ ನಡೀತಾ ಇತ್ತು, ನಂದು ಯಾವ್ದು ಎಜುಕೇಶನ್ ಇನ್ಸ್ಟಿಟ್ಯೂಷನ್ಸ್ ಇಲ್ಲ, ಕಾಲೇಜು. ಆದ್ರೆ ಈ ಹಿರಿಯರು ಯಾರು ಹೇಳಿದಾರ MBA ಮಾಡಿದ್ದಾರೆ ಅಂತ ಹೇಳಿ, ಅವರು ಈ ರಾಜ್ಯದ, ದೇಶದ ಅನೇಕ ಶಿಕ್ಷಣಿಕ ಸಂಸ್ಥೆಗಳ ಸಂಸ್ಥಾಪಕರವರು. ಅವರುವೇ MBA college ಇದೆ, MBBS college ಇದೆ, ಇಂಜಿನಿಯರಿಂಗ್ ಕಾಲೇಜ್ ಇದೆ. ಅವರು MS ಅನ್ನೋದನ್ನ MBA ಅಂತ ಹೇಳೋದಕ್ಕೆ ಸಾಧ್ಯನಾ? ನಾವು ನಿಮ್ಮ ಇದಕ್ಕೆ ಬಂದು ಅಡ್ಮಿಷನ್ ತಗೋಬೇಕಾದ್ರೆ MS ಅನ್ನೋದ್ರ ಬದಲು MBA ಅಂತ ಹೇಳಿದ್ರೆ ನೀವು ಸೀಟ್ ಕೊಡ್ತೀರಾ ನೀವು? ಆ? ಯಾವ ರೀತಿ ಮಾತಾಡ್ತಾ ಇದ್ದಾರೆ? ಸುಮ್ಮನೆ ಒಂದು ಗೊಂದಲವನ್ನು ಸೃಷ್ಟಿ ಮಾಡ್ತಾ ಇದ್ದಾರೆ. ದಾಖಲೆ ಕೊಡ್ತೀವಿ, ಇನ್ನೂ ಒಂದು ಹೇಳ್ತಾರೆ. ಆ ಹೊತ್ತಲ್ಲಿ ಇದರ ಮರ್ಮವನ್ನ ನಾನು ತಿಳಿಸಿ ಹೇಳ್ತಾ ಇದ್ದೀನಿ. ದಯವಿಟ್ಟು ಎಲ್ಲಾ ಯುವಕರು ಕೂಡ, ಸಾರ್ವಜನಿಕರು ಲಕ್ಷ್ಯ ಕೊಟ್ಟು ಕೇಳಿ ಇದನ್ನ.
ಆ ಹೊತ್ತಿನಲ್ಲಿ ಅವನು ಅಮೆರಿಕಾದಲ್ಲೇ ಇದ್ದ ಅನ್ನೋದಕ್ಕೆ ಬ್ಯಾಂಕ್ ಸ್ಟೇಟ್ಮೆಂಟ್ ತೋರಿಸ್ತಾ ಇದ್ದಾರೆ. ಡೆಬಿಟ್ ಕಾರ್ಡ್ ನೋಡಿ, ಯಾವಾಗ ಅವಾಗ 9ನೇ ತಾರೀಕಿಗೆ 10ನೇ ತಿಂಗಳು 2012ರಲ್ಲಿ ಅವನು ದುಡ್ಡು ಡ್ರಾ ಮಾಡಿದ್ದ, ಅವನು ATM ಹೋಗಿ ಡ್ರಾ ಮಾಡಿದ್ದ, ಇನ್ನೇನೋ ಟ್ರಾನ್ಸಾಕ್ಷನ್ ತೋರಿಸ್ತಾ ಇದ್ದಾರೆ. ಆಯ್ತಪ್ಪ, ಒಪ್ಕೊಂಡು. ಹಾಗಿದ್ರೆ ಆ ಸ್ಟೇಟ್ಮೆಂಟ್ ಎಲ್ಲ ಯಾರ ಕಡೆ ಅಂತ ಬಂತದು? ಬೇಕಲ್ಲ ನಿಮಗೆ, ಯಾರು ಕೊಟ್ರು ಅದನ್ನ? ನಾನ್ ಹೇಳ್ತಾ ಇದ್ದೀನಿ ಕೇಳಿ. ಆ ಸ್ಟೇಟ್ಮೆಂಟ್ ಅನ್ನ CID ತನಿಖೆ ಆಗಬೇಕಾದ್ರೆ ಆ ಮಗುವಿನ ಅಪ್ಪ, ಆ ಮಗುವಿನ ಶ್ರೀಯುತ ತಂದೆಯವರೇ CID ಅಧಿಕಾರಿಗಳಿಗೆ, CBI ಅಧಿಕಾರಿಗಳಿಗೆ ಮಾತ್ರ ಕೊಟ್ಟಿದ್ದಾರೆ. ನಿಮ್ಮ ಕಡೆ ಹೆಂಗ್ ಬಂತದು? ನಿಮ್ಮ ಕಡೆ ಯಾರು ಕೊಟ್ರು? ಟಿವಿ ಚಾನೆಲ್ಗೆ ಯಾರು ಕೊಟ್ರು? ಅದು ಯಾವ ಮಾಧ್ಯಮದಲ್ಲಿಯೂ ಬಂದಿಲ್ಲ, ಕೋರ್ಟಿಗೂ ಕೂಡ ಕೊಟ್ಟಿಲ್ಲ ಅದನ್ನ. ಆ ಅಧಿಕಾರಿಗಳಿದಾರಲ್ಲ, ಸ್ವಲ್ಪ ಗಮನ ಕೊಟ್ಟು ಕೇಳಿ. ಆ CID CBI ಅಧಿಕಾರಿಗಳು ಕೋರ್ಟಿಗೂ ಕೂಡ ಕೊಟ್ಟಿಲ್ಲ ಅದನ್ನ. ಯಾಕೆ ಕೊಟ್ಟಿಲ್ಲ ಅಂತ ಹೇಳಿದ್ರೆ, ಅವ್ರ ಹೆಸರು ಚಾರ್ಜ್ ಶೀಟ್ ನಲ್ಲಿ ಇಲ್ವೇ ಇಲ್ಲ. ಆದ್ರೂ ಕೂಡ ಒಂದು ವರದಿಯನ್ನ ಕೊಡಬೇಕಾಗಿತ್ತು ಈ ಕಾರಣಗಳನ್ನ ಹೇಳಿ. ಚಾರ್ಜ್ ಶೀಟ್ ನಲ್ಲಿ ಇಲ್ಲ ಅಂದ ಮೇಲೆ ಕೊಡೋ ಇದನ್ನ ಬರೋದಿಲ್ಲ. ಆದ್ರೂ ಕೂಡ ಒಂದು ವರದಿಯನ್ನ ಕೊಡಬೇಕಾಗಿತ್ತು ಅವರು, ಅದಕ್ಕೆ ಅವಕಾಶ ಇದೆ. ಆದ್ರೆ ಯಾಕೆ ಕೊಟ್ಟಿಲ್ಲ ಅಂತ ಹೇಳಿದ್ರೆ, ನೀವು ಹೇಳ್ತಿರಲ್ಲ, ಈ ಹೊತ್ತಿಗೆ ಬ್ಯಾಂಕ್ ಅಲ್ಲಿ ಡ್ರಾ ಮಾಡಿದ ಟ್ರಾನ್ಸಾಕ್ಷನ್ ಆಯ್ತು, ಅದನ್ನ ಡಿಫೆಂಡ್ ಇರುವಂತಹ ಪ್ರತಿವಾದಿ ಪರವಾಗಿರುವಂತಹ ನ್ಯಾಯವಾದಿಗಳು ಕೇಳ್ತಾರೆ, ಇದಕ್ಕೆ ನೀವು ATM ನಲ್ಲಿ ಡ್ರಾ ಮಾಡಿದ್ರೆ ಅದರದ್ದು ಫೋಟೋ ತೋರಿಸಿ ಅಂತ ಕೇಳ್ತಾರೆ. ATM ಅಲ್ಲಿ ಹೋದ್ರೆ ಒಂದು ರೆಕಾರ್ಡ್ ಆಗ್ತಾ ಇರ್ತದೆ ತಾನೆ? ATM ನಲ್ಲಿ ಹೋದ್ರೆ ಕ್ಯಾಮ್ರಾ ರೆಕಾರ್ಡಿಂಗ್ ಸಿಸ್ಟಮ್ ಇರ್ತದೆ, ಅದು ಎಲ್ಲಿ ಅಂತ ಕೇಳ್ತಾರೆ ಇವರಿಗೆ. ಅವಾಗ ಇವರಿಗೆ ಉತ್ತರನೇ ಇಲ್ಲ. ಅದ್ರ ಸಲುವಾಗಿ ಅದನ್ನ ಕೊಟ್ಟೇ ಇಲ್ಲ ಅದನ್ನ.